ಬೆಳ್ಳಂಬೆಳಗ್ಗೆ ಹಾವೇರಿ ನಡೆದಂಥ ಭೀಕರ ರಸ್ತೆ ಅಪಘಾತದಲ್ಲಿ ಒಂದೇ ಕುಟುಂಬದ ಹದಿಮೂರು ಜನ ಮೃತಪಟ್ಟಿದ್ದಾರೆ. ಇನ್ನು ನಾಲ್ವರು ಜಿಲ್ಲಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯತಕ್ಕಂಥವ್ರು. ಮೃತಪಟ್ಟವರು ಒಂದೇ ಶಿವಮೊಗ್ಗ ಜಿಲ್ಲೆಯ ಭದ್ರಾವತಿ ತಾಲೂಕಿನ ಎಮ್ಮೆಟಿ ಎಂಬ ಗ್ರಾಮದವರು. ಆ ಗ್ರಾಮಸ್ಥರು ಮೃತಪಟ್ಟ ಸುದ್ದಿಯನ್ನು ಕೇಳಿ ಈಗ ಹಾವೇರಿ ಜಿಲ್ಲಾ ಆಸ್ಪತ್ರೆಗೆ ಬಂದಿರೋದು. ಸ್ವತಃ ಅವರು ನಮ್ಮ ಜೊತೆಗೆ ಇದ್ರೆ ಏನು ಹೇಳ್ತಾರೆ ಕೇಳೋಣ.
ಏನು ಸರ್, ಬೆಳಗಿನ ಜಾವ ಐದು ಗಂಟೆಗೆ ನಮಗೆ ಪೊಲೀಸ್ ಅಧಿಕಾರಿಗಳು ಬಂದು ತಿಳಿಸ್ರು ಸರ್. ಐದು ಗಂಟೆ ಅಷ್ಟೊತ್ತಿಗೆ ಏನಾಯ್ತು ಏನಾಯ್ತು ಅಂತ ಕೇಳಿದ್ರೆ ಆಕ್ಸಿಡೆಂಟ್ ಆಗಿತ್ತೆ ಅಂದ್ರೆ ಸರ್. ಆಮ್ಯಾಗೆ ಏನು ಹೆಂಗೆ ಆಕ್ಸಿಡೆಂಟ್ ಆಯಿತು ಅಂದ್ರೆ, ಇಲ್ಲ ನಿಮ್ಮ ಫ್ಯಾಮಿಲಿಯವರು ಹದಿಮೂರು ಜನ ಸ ಆಕ್ಸಿ ದತ್ತಾಗ್ಬಿಟ್ಟಾರೆ ಅಂತ ಮಾಹಿತಿ ಕೊಟ್ಟರು. ಒಂದೇ ಪಟ್ಟು ಹೃದಯಾಘಾತದಿಂದ ಊರ ಗ್ರಾಮಸ್ಥರೆಲ್ಲ ಸೇರಿ ಬಂದು ನೋಡಿದಾಗ ಭಾರಿ ದುರಂತ ನಡೆದು ಬಿಡೈತಿ ಅಂತ ನಮಗೆ ಅನಿಸ್ತಾ ಇರೋದು. ಒಬ್ಬ ಹುಡುಗ ರೀಸೆಂಟಾಗಿ ತಗೊಂಡು ಹದಿನೈದು ಸಾವಿರ ಸರ್ ಗಾಡಿ ತಗೊಂಡು ಐದು ವರ್ಷ ಸರ್ವಿಸ್ಗಾರ ಸರ್ ಅವನು, ಪಕ್ಕಾ ಡ್ರೈವರ್ ಸರ್ ಅವನು. ಭಾರಿ ಕುಟುಂಬ ಭಾರಿ ಬಡತನದಲ್ಲಿ ಐತೆ ಕುಟುಂಬದ ಓಸು ಕುಟುಂಬದಗಳು ಎಲ್ಲ ತಂದೆ ತಾಯಿ ಮಕ್ಕಳು ಯಾರ್ಯಾರು ಒಂದು ಕುಟುಂಬದಕ್ಕೆ ಯಾರು ಅಧಿಕಾರನೇ ಇಲ್ಲ, ಒಂದು ಕುಟುಂಬ ನಾಶನೇ ಹೋಗಿ ಸರ್. ಇನ್ನೊಂದು ಕುಟುಂಬಗಳು ಎರಡೆರಡು ತಂದೆ ತಾಯಿ ಮಗು ಸತ್ಯರ್ ಸರ್. ಈ ಸರ್ಕಾರ ಪರಿಶೀಲನೆ ಮಾಡಿ ಮಕ್ಕಳಿಗೆ ಮರಿಗೆ ಏನಾರು ಒಂದು ಸರ್ಕಾರದಿಂದ ಪರಿಹಾರ ಮಾಡಬೇಕು, ಅಲ್ಲಿ ಮಟ್ಟ ಸ್ರವ ಎತ್ತಲ್ಲ ಅಂತ ಹೇಳ್ತೀವಿ ಸರ್ ಪರಿಹಾರಕ್ಕೆ.
ಈಗ ಡೆತ್ ಆದವರು ಒಂದೇ ಕುಟುಂಬದವರ ಅಥವಾ ಬೇರೆ ಬೇರೆ ಕುಟುಂಬದವರ?
ಒಂದೇ ಕುಟುಂಬದ ಅಣ್ಣ ತಮ್ಮಗಳು ಸರ್. ಒಂದೇ ಕುಟುಂಬದವ್ರು ನಾಲ್ಕು ಜನ ಸತ್ಯರು, ಒಂದೇ ಕುಟುಂಬದವ್ರು ಎರಡು ಜನ ಸತ್ಯ, ಒಂದೇ ಕುಟುಂಬದವ್ರು ಮೂವರು ಸತ್ಯರು, ಒಂದೇ ಕುಟುಂಬದವ್ರು ಇಬ್ಬರು ಸತ್ಯರು ಸರ್. ಹದಿಮೂರು ಜನ ಪಾಠ, ಒಂದು ಐದು ವರ್ಷ ಮಗು ಸತ್ತಿತ್ತು ಸರ್. ಹ್ಞೂ
ದೇವಸ್ಥಾನಕ್ಕೆ ಹೋದಾಗ ಯಾವ ಥರ ನಿಮ್ಮ ಜೊತೆ ಮಾತಾಡಿದ್ರು ಅವರು?
ಹ್ಞೂ ಸರ್, ಮಾತಾಡಿದ್ವಿ ಊರಾಗೆ. ಮ ನಿನ್ನೆ ಮೊನ್ನೆ ಎರಡು ಸಲ ಮಾತಾಡಿ ಸರ್, ಹಿಂಗೆ ಬರ್ತಾಯಿದ್ವಿ, ಹಿಂಗೆ ಮಾಯಂಗುಡ್ಡ ಆಯಿತು, ಎಲ್ಲ ಗುಡ್ಡ ಆಯಿತು, ರಾತ್ರಿ ಏಳು ಗಂಟೆ ಬಿಡ್ತೀವಿ ಅಂತ ಹೇಳಿ ಸರ್. ಏಳು ಗಂಟೆ ರಾತ್ರಿ ಒಂಬತ್ತು ಗಂಟೆ ಊಟ ಮಾಡಿ ಬಿಡ್ಬೇಕಾದ್ರೆ ಇಲ್ಲಿ ಸಂಜೆ ಮೂರು ಮೂವತ್ತಕ್ಕೆ ಅಂತ ಮಾಹಿತಿ ಸರ್ ಆಯಿತು. ನಾವು ಐದು ಗಂಟೆಗೆ ನ್ಯೂಸ್ ಬಂತು ಸರ್. ನಾವು ಆರೂವರೆ ಏಳು ಗಂಟೆ ಇಲ್ಲಿ ಬಂದಿದ್ದೀವಿ ಸರ್. ಹ್ಞೂ ಸರ್ಕಾರಕ್ಕೆ ಏನು ಒತ್ತಾಯ ಸರ್, ಅವ್ರಿಗೆ ಏನಾರು ಒಂದು ಪರಿಹಾರ ಹುಡ್ಕೊಡ್ಬೇಕು.
ಈ ಸರ್ಕಾರಕ್ಕೆ ಏನು ಒತ್ತಾಯ ಮಾಡ್ತಾರೆ?
ಒಬ್ಬರು ಒಬ್ಬ ಮನುಷ್ಯನಿಗೆ ಐದು ಲಕ್ಷ ರೂಪಾಯಿ ಪರಿಹಾರ ಹುಡ್ಕೊಡ್ಬೇಕು, ಅವ್ರಿಗೆ ಜೀವನಕ್ಕೆ ಒಂದು ಆಧಾರ ಆಗ್ಬೇಕು ಸರ್ಕಾರ ಅಂತ ಈ ಮಾಹಿತಿ ಬೇಡ್ಕೊಂತೀವಿ ಸರ್. ಅದಕ್ಕೆ
ಇಲ್ಲಿವರೆಗೂ ಯಾವ್ದಾದ್ರು ಜನಪ್ರತಿನಿಧಿಗಳು ಅಧಿಕಾರಿಗಳು ನಿಮ್ಮ ಹತ್ರ ಬಂದಿದ್ದಾರೆ?
ಯಾವ ಪ್ರತಿಗಳು ಬಂದಿಲ್ಲ ಸರ್. ನಮ್ಮ ಒಳನೂರು ಶಾಸಕ ಶಾರದಾಪುರ ಆಗಲಿ, ನಮ್ಮ ಜಿಲ್ಲಾ ಇವರು ಇವರಾಗಲಿ ಬಂದಿಲ್ಲ ಸರ್. ನಮ್ಮ ಎಂ ಪಿ ರಾಘವೇಂದ್ರ ಅವರು ಇನ್ನೂವರೆಗೂ ಅವರು ಇನ್ನೂ ಆಗಸ್ಟಿಲ್ಲ. ಮಧು ಅವರು ನಮ್ಮ ಸಚಿವರು ಇದ್ದಾರೆ ನಮ್ಮ ಒಳವನೂರು ಶಿವಮೊಗ್ಗ ಜಿಲ್ಲೆ, ಅವರು ಸತ್ರ ಇನ್ನೂ ಏನು ಅಂತ ಮಾಹಿತಿ ಇನ್ನೂವರೆಗೂ ಫೋನ್ ಮಾಡಿ ಕೇಳಿಲ್ಲ ಸರ್. ನಾವು ಅಲ್ಲಿ ಮುಟ್ಟ ಸ್ರವ ಒಯ್ಯಲ್ಲ ಅಂತ ಕೂತ್ಕೊಂಡಿವಿ ಸರ್.
ಸರ್ಕಾರ ಒಂದು ವೇಳೆ ಪರಿಹಾರ ಕೊಡಲಿಲ್ಲ ಅಂದ್ರೆ ಮುಂದೆ ನೀವು ಏನು ಮಾಡ್ತೀರಿ?
ಸ್ವಲ್ಪ ಹೋರಾಟ ಮಾಡ್ಬೇಕು ಸರ್. ಒಂದು ಪರಿಹಾರ ಅಂದ್ರೆ ಸರ್ ಕುಟುಂಬಕ್ಕೆ ಒಂದು ದಾರಿ ಮಾಡಿಕೊಡ್ಬೇಕು ಸರ್ ಸರ್ಕಾರದಿಂದ ಸರ್. ನಾವು ಸರ್ಕಾರ ಮಕ್ಕಳೇ ಸರ್. ನಾವು ಕೊಟ್ಟಿರೋದು ಅನ್ನದಾನದಾಗೆ ಅವ್ರು ಮಾಡ್ತಾರೆ, ಅವ್ರ ಮನೆ ದುಡ್ಡು ಏನು ಬೇಡ ಸರ್. ನಾವು ಕೊಟ್ಟಿರೋ ದುಡ್ಡಿನಲ್ಲಿ ಅವ್ರ ಒಂದು ಜೀವನಕ್ಕೆ ಏನೋ ಒಂದು ಪರಿಹಾರ ಮಾಡಿಕೊಡ್ಲಿ ಅಂತ ಕೇಳ್ತೀವಿ ಸರ್.
ಇದು ಮೃತ ಸಂಬಂಧಿಕರ ಮಾತು. ಯಾವುದೇ ಕಾರಣಕ್ಕೂ ಸರ್ಕಾರ ಕುಟುಂಬಕ್ಕೆ ಯಾವುದೇ ಆಶ್ರಯ ಇಲ್ಲ, ಅದಕ್ಕೋಸ್ಕರ ಸರ್ಕಾರ ಪರಿಹಾರ ನೀಡಬೇಕು ಎಂದು ಒತ್ತಾಯ ಮಾಡ್ತಾರೆ. ಹಾವೇರಿಯಿಂದ ಪ್ರಶಾಂತ್ ಮನೋಹರ್, ಬಿ ಟಿ ನ್ಯೂಸ್.